Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋದ ನೋಟಿಫಿಕೇಶನ್ ಸಿಗ್ತದೆ ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿ. ಹೆಚ್ಚೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮೆಂತ್ಯ ಪರೋಟ ಹೆಂಗೆ ಮಾಡೋದಂತ ನೋಡ್ಕೊಂಡ್ರಿ.
ಇವತ್ತು ಮೆಂತ್ಯ ಪರೋಟ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ್ರಿ. ಒಂದೆರಡು ಬೌಲ ಗೋಧಿ ಹಿಟ್ಟು ತೊಗೋತೀನಿ ನೋಡ್ರಿ. ನಿಮ್ಗೆ ಎಷ್ಟು ಮಾಡ್ಕೊಳ್ಳೋದು ಇದು ಇರ್ತದಲ್ಲ ಅಷ್ಟು ನೋಡಿಕೊಂಡು ತೊಗೊಳೋದು ನೋಡ್ರಿ. ದೊಡ್ಡ ಬೌಲೇ ಎರಡು ಬೌಲ್ ತೊಗೊಂಡೀನಿ. ಆಮೇಲೆ ಒಂದು ಬಟ್ಲ ಇದು ಹಾಕೋತೀನಿ ನೋಡ್ರಿ, ಮೈದಾ ಹಿಟ್ಟು ಹಾಕೊಂಡೀನಿ. ಸಾಫ್ಟಾಗಿ ಚಲೋ ಹಾಕವು, ಅದ್ರ ಸಲುವಾಗಿ ಸ್ವಲ್ಪ ಮೆನ್ ಮೈದಾ ಹಿಟ್ಟು ಇರಲಿ ಅಂತೇಳಿ ಹಾಕೊಂಡೀನಿ. ಒಂದು ಅರ್ಧ ಬಟ್ಲ ಕಡಲೆ ಹಿಟ್ಟು ಹಾಕೋಬೇಕು ನೋಡ್ರಿ. ಮೆಂತ್ಯ ಪಲ್ಯ ಸ್ವಚ್ಛಗೆ ತೊಳೆದು ಏನದ ಸಣ್ಣಾಗಿ ಕಟ್ ಮಾಡಿ ಇಟ್ಕೋಬೇಕು ಹಿಂಗೆ ರೀ. ಇದನ್ನ ಹಾಕೊಂಡೀನಿ ನೋಡ್ರಿ. ಈಗ ಎಷ್ಟು ಮೆಂತ್ಯ ಪಲ್ಯ ಹೆಚ್ಚಿಗೆ ಹಾಕೋ ಹಾಕೋತೀರಿ ಅಷ್ಟು ಚಲೋ ಆಕತ್ ನೋಡ್ರಿ. ಕೊತ್ತಂಬರಿ ನೋಡ್ರಿ ಎಷ್ಟು ಬೇಕಾದಷ್ಟು ಹಾಕೋಬೋದು, ಅಷ್ಟು ಇದು ಹಾಕೋದು. ಒಂದು ಬಟ್ಲು ಹಾಕೊಂಡಿ ನೋಡಿ ನಾನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಒಂದು ಐದಾರು ಮೆಣ್ಸಿನ್ಕಾಯಿ ಏನದ ಸಣ್ಣಗೆ ಜಜ್ಜಿ ಇಟ್ಕೊಂಡಿನಿ, ಅದನ್ನು ಹಾಕೋತೀನಿ ನೋಡ್ರಿ. ಖಾರ ಎಷ್ಟು ನೋಡಿ ತಿನ್ನೋರು ಸ್ಪೈಸಿಯಾಗಿ ತಿಂತಿರ್ತಾರಲ್ಲ ಅದನ್ನು ನೋಡ್ಕೊಂಡು ಹಾಕೋದು ನೋಡ್ರಿ. ನಾನು ಸ್ವಲ್ಪ ಹೆಚ್ಚಿಗೆ ಹಾಕೋತೀನಿ, ಖಾರ ಟೇ ಹೆಚ್ಚಿಗೆ ತಿಂತಾರೆ ನಮ್ಮ ಮನ್ಯಾಗ. ಸ್ವಲ್ಪ ಕೆಂಪು ಪುಡಿ ಒಂದಿಷ್ಟು ಹಾಕ್ತೀನಿ ರೀ, ಒಂದು ಸ್ಪೂನ್ದಷ್ಟು ಹಾಕೊಂಡು ನೋಡ್ರಿ. ಸ್ವಲ್ಪ ಜೀರಿಗೆ ಏನದ ಒಂದು ಸ್ಪೂನ್ದಷ್ಟು ಕೈಲಿ ತಿಕ್ಕಿ ಹಾಕೋತೀನಿ ನೋಡ್ರಿ. ಒಂದು ಸ್ಪೂನ್ ತೊಗೊಳ್ತೀನಿ ಜೀರಿಗೆಯನ್ನು. ಅದನ್ನು ಸ್ವಲ್ಪ ಕೈಲಿ ತಿಕ್ಕಿ ಹಾಕೋಬೇಕು. ಸಣ್ಣಗೆ ಪೇಸ್ಟ್ ಪೌಡ್ರ್ ಹಾಕೊಂಡ್ರೆ ಇದಾಗಂಗಿಲ್ಲ. ಪೌಡ್ರ್ ಹಾಕೋದಕ್ಕಿಂತ ಏನದ ಹಿಂಗೆ ಮಾಡಿ ಹಾಕೊಂಡ್ರೆ ಘಮ ಘಮ ಚಲೋತ್ನಾಗ ಇದು ಪರಿಮಳ ಬರ್ತದೆ ನೋಡ್ರಿ. ಈ ಥರ ಚಲೋತ್ನಾಗ ತಿಕ್ಕಿ ಹಾಕೋಬೇಕು. ಸ್ವಲ್ಪ ಕಲರ್ಗೆ ಒಂದು ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಈ ನೋಡಿಕೊಂಡು ನೀವು ಟೇಸ್ಟ್ ಅನುಸಾರ ಸ್ವಲ್ಪ ಬಾಯಿಗೆ ರುಚಿ ಕೊಡೋಂಗೆ ಸ್ವಲ್ಪ ಹಾಕೋಬೇಕು ನೋಡ್ರಿ ಉಪ್ಪು. ಒಂದು ಸ್ಪೂನ್ದಷ್ಟು ಹಾಕೊಂಡು ನಾನು. ಇದನ್ನೆಲ್ಲ ಚೆಂದಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆ ಹಾಕೋಬೇಕ್ರಿ. ಕ್ವಾಂಟಿಟಿ ನೋಡಿಕೊಂಡು ನೀವು ಎಷ್ಟು ಇದಿರ್ತದಲ್ಲ ಪರೋಟ ನೋಡಿ, ಒಂದೇ ಬೌಲ್ ಮಾಡ್ಕೋತೀರಿ ಒಂದೇ ಬೌಲ್ ಮಾಡ್ಕೋಬೋದು. ನೋಡಿ ಎಷ್ಟು ಜನ ಇರ್ತೀರಿ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳೋದ್ರಿ. ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆ ಹಾಕೊಂಡು ನೋಡಿರಿ, ಅಂದ್ರೆ ಸಾಫ್ಟಾಗಿ ಚಂದ ಆಕತಿ. ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು ನೋಡ್ರಿ. ಗಟ್ಟಿಯಾಗಿ ಚಪಾತಿ ನಾದ್ತೀವಲ್ಲ ಹಂಗೆ ನಾದದು ನೆನಿಬೇಕು ನೋಡ್ರಿ. ಅಂದ್ರೆ ಚಲೋತ್ನಾಗ ಪರೋಟ ಭಾರಿ ಸಾಫ್ಟಾಗಿ ಭಾರಿ ಮಸ್ತ್ ಆಕ್ಕವು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ನಾದ್ಬೇಕ್ರಿ.
ಕೈಗೆ ಎಣ್ಣೆ ಹಚ್ಕೊಂಡು ಹಿಟ್ಟು ಚೆಂದಾಗಿ ಮಿದ್ದಿ ನೆನೆಯಾಕೆ ಬಿಡ್ಬೇಕ್ರಿ. ಒಂದು ಹತ್ತು ನಿಮಿಷ ನೆನೀತಂದ್ರೆ ಭಾಳ ಚಲೋ ಆಕ್ಕವು.
ಈಗ ನೆಂದಾದ್ರಿ ಈಗ ಉಳ್ಳಿ ಮಾಡ್ಕೊಳ್ಳೋನು. ಚೆಂದಾಗಿ ಎಲ್ಲ ನೆಂದದ ನೋಡ್ರಿ. ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಉಳ್ಳಿ ಮಾಡ್ಕೊತೀನಿ ನೋಡ್ರಿ ನಾನು.
ಒಣ ಹಿಟ್ಟ ಮ್ಯಾಗ ಉದುರ್ಸ್ಕೊಂಡ್ರೆ ಕೈಗೆ ಹತ್ತದಲ್ರಿ. ಈಗ ಉಳ್ಳಿ ಮಾಡಾಕ ಈಸಿಯಾಗಿ ಬರ್ತದೆ ನೋಡ್ರಿ. ಚಪಾತಿ ಹಿಟ್ಟು ಮಾಡ್ತಿಲ್ಲ ಆ ಸೈಜ್ ಮಾಡ್ಕೊತೀನಿ ನೋಡ್ರಿ. ಎಲ್ಲ ಉಳ್ಳಿಗಳನ್ನ ರೆಡಿ ಅದು ನೋಡ್ರಿ. ಈಗ ಮ್ಯಾಗ ತೆಳಗ ಹಿಟ್ಟು ಹಚ್ಚಿ ಚೆಂದಾಗಿ ಲಟ್ಟಿಸ್ಕೋಬೇಕ್ರಿ. ಬೇಸು ಹೊತ್ನ್ಯಾಗಿಂದ ಚಲೋತ್ನಾಗ ಎಣ್ಣೆ ಹಚ್ಚಿ ಬೇಸ್ಕೊಳಕ್ಕೆ ಬರ್ತದೆ. ಈಗಿಂದ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು ನೋಡ್ರಿ ಪರೋಟಗಳು.
ಈ ಥರ ರೌಂಡಾಗಿ ಚೆಂದಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಎಷ್ಟು ತಿಳು ಬೇಕಷ್ಟು ತಿಳು ಹಾಕಾವು ಪರೋಟಗಳು. ಭಾಳ ಟೇಸ್ಟ್ ಆಕಾವ್ರಿ. ಮೊಸರು ಜೋಡಿ, ಆಮೇಲೆ ಟೊಮೆಟೊ ಸಾಸ್ ಜೋಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಜೋಡಿ, ನಿಮ್ಗೆ ಯಾವ್ದ್ರ ಜೋಡಿ ತಿನ್ನೋಕೆ ಇಷ್ಟ ಅನ್ನಿಸ್ತದ ಅದ್ರ ಜೋಡಿ ತಿನ್ಲಿಕ್ಕೆ ಭಾಳ ಚಲೋ ಅನ್ನಿಸ್ತದ ನೋಡ್ರಿ. ತುಪ್ಪ ಹಾಕ್ಕೊಂಡು ತಿಂದೀವಂದ್ರೆ ಭಾಳ ಟೇಸ್ಟ್ ಆಕ್ಕತ್ತ, ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ ಮೆಂತ್ಯ ಪಲ್ಯ ಅದು. ಒಟ್ಟು ಮೆಂತ್ಯ ಪಲ್ಯ ಅದು ತಿನ್ನಂದ್ರೆ ಮಕ್ಳು ತಿನ್ನಂಗಿಲ್ಲ. ಈ ಥರ ಮಾಡಿಕೊಟ್ಟಿವಂದ್ರೆ ಎಲ್ಲವು ಪಲ್ಯಗಳು ತಿನ್ನಂಗೆ ಆಕ್ಕತಿ, ಆರೋಗ್ಯಕ್ಕೆ ಚಲೋ ನೋಡ್ರಿ. ನೋಡ್ರಿ ಎಷ್ಟು ತಿಳುವಾಗ್ಯಾವ, ಭಾರಿ ಮಸ್ತ್ ಆಗ್ಯಾವ ನೋಡ್ರಿ. ಈ ಥರ ಮಾಡೋದು. ತುಪ್ಪ ಅಥವಾ ಬೆಣ್ಣೆ ಹಾಕೊಂಡು ತಿಂದ್ರೆ ಭಾಳ ಟೇಸ್ಟ್ ಅನಿಸ್ತಾವ್ರಿ ನೋಡ್ರಿ. ಈ ಥರ ಮಾಡ್ಕೊಳ್ಳೋದು ನೋಡ್ರಿ ಎಲ್ಲವೂ.
ಒಂದು ಬೇಸುಟಿಗೆ ಒಂದು ಲಟ್ಸಕ್ಕೆ ಆಗಂಗಿಲ್ಲಲ್ರಿ ಅವರು. ಒಮ್ಮೆ ಏನದ ಈ ಥರ ಲಟ್ಟಿಸ್ಕೊಂಡು ತಾಟ್ನಾಗ ಇಟ್ಕೊಂಡೇವು ಅಂದ್ರೆ ಒಮ್ಮೆ ಬೇಸ್ಕೊಳಕ್ಕೆ ಬರ್ತದೆ ನೋಡ್ರಿ. ಈ ಥರ ಹಿಟ್ಟು ಹಚ್ಚಿ ಲಟ್ಸ್ಕೊಂಡ್ರೆ ಒಂದಕ್ಕೊಂದು ಹತ್ಕೊಳಂಗಿಲ್ಲ, ಒಮ್ಮೆ ಬೇಸ್ಕೊಳಕ್ಕೂ ಬರ್ತದೆ ನೋಡ್ರಿ. ಈ ಥರ ಮಾಡಿ ಇಟ್ಕೊಂಡ್ಬಿಡ್ಬೇಕು ಎಲ್ಲ ಇದನ್ನು ಪರೋಟಗಳನ್ನ ಮಾಡ್ಕೊಂಡೇವು ಅಂದ್ರೆ ಒಮ್ಮೆ ಏನದ ಬೇಸ್ಕೊಳಕ್ಕೆ ಬರ್ತದೆ ನೋಡ್ರಿ. ಈ ಥರನೂ ಮಾಡ್ಕೊಬೋದು. ನಾ ಏನದ ಒಂದು ಒಂದು ಮಾಡಿ ಬೇಸ್ಕೊಳತ್ತೀನಿ ನೋಡ್ರಿ. ಈಗ
ಈ ಥರ ಮಾಡ್ಕೋಬೇಕು ನೋಡ್ರಿ. ಎಷ್ಟು ತಿಳುವಾಗ್ಯಾವ ನೋಡ್ರಿ, ಅಷ್ಟು ಮಸ್ತ್ ಆಗ್ಯಾವು. ಈಗ ತೆವಿ ಕಾಯ್ದದ ಬೇಸ್ಕೋತೀನಿ ನೋಡ್ರಿ ಪರೋಟಾನ. ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ.
ಮ್ಯಾಗ್ನು ಸ್ವಲ್ಪ ಚಂದ ಎಣ್ಣೆ ಹಚ್ಚಿ ಬೇಯಿಸ್ಬೇಕು ನೋಡ್ರಿ.
ನಮ್ಮ ಫ್ರೆಂಡ್ಸ್ ಒಬ್ರು ಕೇಳತ್ತಿದ್ರಿ, ಅಜ್ಜಿಗೆ ಭಾಳ ಕೆಲಸ ಹಚ್ಚಬೇಡ ಅಂತೇಳಿ. ಅವ್ರಿಗೇನು ಹಚ್ಚಂಗಿಲ್ಲ ರೀ, ಸ್ವಲ್ಪ ಹೆಲ್ಪ್ ಭಾಳ ಮಾಡಿರ್ತೀವಿ. ಸ್ವಲ್ಪ ಅಟ್ಟ ಅವ್ರ ಕೈಲಿ ರುಚಿ ಹಾಕತ್ತ ಹೇಳಿ ಅವ್ರ ಕೈಲಿ ಮಾಡ್ಸಕ್ಕೆ ಹಚ್ತೀವಿ ರೀ. ಅವ್ರಿಗೇನು ಭಾಳ ಕೆಲಸ ಹಚ್ಚಂಗಿಲ್ಲ ರೀ.
ಮೆಂತಿ ಪಲ್ಯ ಪರೋಟ ಭಾಳ ಟೇಸ್ಟ್ ಆಕಾವ್ರಿ, ಭಾಳ ಆರೋಗ್ಯಕ್ಕೆ ಭಾಳ ಚಲೋ, ಭಾಳ ಟೇಸ್ಟಿ ಆಗೈತೆ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ ಎಲ್ಲರೂ. ನಮ್ಮವ್ವರು ಮೆಂತಿ ಕಡುಬು ಅಂತ ಮಾಡ್ತಾರೆ, ಭಾಳ ಚಲೋ ಆಕ್ಕವು. ಒಮ್ಮೆ ಮಾಡಿಸ್ತೇನೆ ರೀ. ಹಳೆ ಕಾಲದ ಅಡುಗೆ ರೀ ಅದು. ಸ್ವಲ್ಪ ವಯಸ್ಸಾಗ್ಯದ, ನಾವು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ನಡ್ಬರ್ಕ, ಅವ್ರು ಅಟ್ ಮಾಡ್ತಿರ್ತಾರೆ ರೀ. ಹೆಲ್ಪ್ ಮಾಡಿಕೊಡ್ತೀವಿ. ಆಮೇಲೆ ಏನದ ಒಂದು ಸ್ವಲ್ಪ ಹೆಲ್ಪ್ ಆದೇವು ಅಂದ್ರೆ ಅವರೆಲ್ಲ ಮಾಡ್ತಾರೆ ರೀ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಮೆತ್ತಗೆ, ಅಷ್ಟು ಸಾಫ್ಟಾಗಿ ಅಷ್ಟು ಇದಾಗ್ಯಾವ ನೋಡ್ರಿ. ಭಾಳ ಮೆತ್ತಗೆ ಭಾಳ ಚಲೋ ಆಗ್ಯಾವ ರೀ. ಸುಮ್ಮನೆ ನಾಲ್ಕೈದು ಹಂಗೆ ತಿಂತಾರೆ ನೋಡ್ರಿ, ಅಷ್ಟು ಟೇಸ್ಟ್ ಅಷ್ಟು
ಅಷ್ಟು ಮೆತ್ತಗೆ ಅಷ್ಟು ಚಲೋ ಆಗಿದಾವೆ ನೋಡ್ರಿ, ತೆಳುವು ಆಗಿದಾವು, ಎಷ್ಟು ಬೇಕಷ್ಟು ತೆಳುವಾಗ್ಯಾವ ನೋಡ್ರಿ. ಒಟ್ಟು ಅಷ್ಟು ರುಚಿ ಆಕ್ಕವು. ಒಮ್ಮೆ ಟ್ರೈ ಮಾಡಿರಿ, ಹೇಗತ್ತೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರೆಲ್ಲ ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.